ಭ್ರಷ್ಟ ತಹಸೀಲ್ದಾರ್ಗೆ, ಭ್ರಷ್ಟ ತಹಸೀಲ್ದಾರ್ಗೆ, ಅಕ್ರಮವಾಗಿ ಹೆಸರು ಸೇರಿಸಿದ ಭ್ರಷ್ಟ ತಹಸೀಲ್ದಾರ್ಗೆ, ರೈತರ ಮೇಲೆ ದೌರ್ಜನ್ಯ ಎಸಗಿದ ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ರೈತರ ಹೋರಾಟಕ್ಕೆ.
ಇದು ಮೊದಲು ವಿಷಯ ಹೇಳ್ರಿ, ಆಮೇಲೆ ಮತ್ತೆ ಒಂದ್ ನಿಮಿಷ ನೋಡ್ರಿ, ಇಲ್ಲ ಸೆಂಟರ್ ಹೇಳ್ರಿ, ಏನಾಗಿದೆ, ಏನು ವಿಷಯ ಹೇಳ್ರಿ.
ಸಾಹೇಬ್ರ, ಮೋನಪ್ಪ ನಂದಿಹಳ್ಳಿ ಅನ್ನೋರ್ದು ಜಮೀನು ಐದು ಎಕರೆ ಇಪ್ಪತ್ ಮೂವತ್ತ್ ಮೂರು ಗುಂಟೆ ಇಪ್ಪತ್ತೆರಡು ಬಾರ್ ಐದು ಸರ್ವೆ ನಂಬರ್ದ ಬಿಡ್ನಾಳ ಗ್ರಾಮದ ಜಮೀನನ್ನ ಅವರು ಡಾಕ್ಟರ್ ಮಹೇಶ್ ದೇಸಾಯಿ, ಆರ್ತಿ ದೇಸಾಯಿ ಅನ್ನೋರು ಜಂಟಿ ಒಳಗೆ ಖರೀದಿ ಮಾಡ್ತಾರ. ಖರೀದಿ ಮಾಡಿ ಬರೀ ಹತ್ತು ಸಾವಿರ ರೂಪಾಯಿ ಸಂಚಕಾರ ಕೊಡ್ತಾರ. ಮಾತಾಗಿದ್ದು ಹನ್ನೊಂದು ಕೋಟಿ ಐವತ್ತ್ ಮೂರು ಲಕ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಇವ್ರಿಗೆಲ್ಲ ನಕಲಿ ಚೆಕ್ ಕೊಡ್ತಾರ. ನಕಲಿ ಚೆಕ್ ಕೊಟ್ಟು ಮುಂದೆ ನಾವು ನಾಲ್ಕು ದಿನ ಆದ್ಮ್ಯಾಗ ನಾಲ್ಕು ದಿನ ಆದ್ಮ್ಯಾಗ ಹಿರಿಯರ್ ಕೂಡಿ ಡಾಕ್ಟರ್ ಮಹೇಶ್ ದೇಸಾಯಿ ಬೈಲಪ್ಪನವ್ರ ನಗರ ಇರುವಂತಕ್ಕಂತ ಮಹೇಶ್ ದೇಸಾಯಿ ಅವರ ಆಸ್ಪತ್ರೆಗೆ ಹಿರಿಯರ್ ಕರ್ಕೊಂಡು ಹೋದ್ರ ಅಲ್ಲಿ ಅವರು ಗುಂಡಾಗಳು ಕರ್ಸಿರ್ತಾರ, ದಿಲೀಪ್ ಸಿಂಗ್ ಸೋಡಾ ಮತ್ತು ಪ್ರವೀಣ್ ಸುತಾರ್ ಅನ್ನೋವನ್ನ. ಆವಾಗ ಅವ್ರು ಅಲ್ಲಿ ಕರೆದು ಮಾತಾಡುವಾಗ ರೈತರು ಹಿಂಗ ಆಗೈತ್ರಿ ನಮ್ದು ಅಂತ ಕೇಳಿದಾಗ ಅವು ದಿಲೀಪ್ ಸಿಂಗ್ ಸೋಡಾ ಯಾರಿಗೋ ಫೋನ್ ಮಾಡ್ತಾನ, ಸುಂದರ್ ಪಾಲ್ ಅಂತಕ್ಕಂತ ವ್ಯಕ್ತಿ ಪಿಸ್ತೂಲ್ ಅನ್ನ ತರ್ತಾನ, ತಂದು ರೈತರಿಗೆ ಹೆದರ್ಸ್ತಾನ. ಅವ್ನ್ ಡ್ರೈವರ್ ಚಾಕು ತಗೊಂಡ್ಬರ್ತಾನ. ಆಮ್ಯಾಗ ಅವ್ನ್ ದಿಲೀಪ್ ಸಿಂಗ್ ಸೋಡಾನು ಒಂದ್ ಪಿಸ್ತೂಲ್ ತೆಗಿತಾನ. ತೆಗೆದಾದ್ಮ್ಯಾಗ ಇವ್ರ ರೈತರೆಲ್ಲ ಕಕ್ಕ ಬಿಕ್ಕಿಯಾಗಿ ಓಡಿ ಬಂದ್ಬಿಡ್ತಾರ. ಮರನೇ ದಿವಸ ಈಗ ಹಾಲಿ ಸಂಸದರು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸಾಹೇಬ್ರ ಕಡೆ ಎಲ್ಲಾರು ಹೋಗಿ ಅಳಲ್ ತೋಡ್ಕೊಂಡಾಗ ಅವರು ಕಮಿಷನರ್ ಆದಂತ ಶಶಿಕುಮಾರ್ ಅವ್ರಿಗೆ ಫೋನ್ ಮಾಡಿ ಹೇಳ್ತಾರ. ಶಶಿಕುಮಾರ್ ಅವರು ಕಡೆ ಐವತ್ತು ಮಂದಿ ನಿಯೋಗ ಹೋದಾಗ ಅವರು ಎಲ್ಲಾ ವಿಷಯನ ಕೇಳಿ ಆಯ್ತು ನಾವ್ ಇದನ್ನ ವಿಚಾರಣೆ ಮಾಡ್ತೇವೆ ಅಂತೇಳಿ ಒಂದು Hugar suburban inspector M S Hugar, ಧಾರವಾಡದಾಗ ಇರ್ತಕ್ಕಂತ ನಾಗಯ್ಯ ಕಾರದೇವರ್, ಈಗ ಹಾಲಿ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಗ್ರಾಮಾಂತರ ಠಾಣೆಗೆ ವರ್ಗಾವಣೆ ಆದಂತವ್ರು, ಮತ್ ಈಗ ವರ್ಗಾವಣೆ ಆದಂತ ಇನ್ನೊಬ್ಬ suburban inspector M S Hugar, ಆಮ್ಯಾಗ ಕಾರ್ದೇವರ್ ಸಿ ಸಿ ಬಿ ಇನ್ಸ್ಪೆಕ್ಟರ್ ಗುಳಾರಿ, ಆಮ್ಯಾಗ ಇಬ್ರು ಪೊಲೀಸ್ ಸಿಬ್ಬಂದಿ ಗುಳೇಶ್ ಹುಡೇದ್, ಶ್ರೀನಿವಾಸ ಯರಗುಪ್ಪಿ ಅಂತಕ್ಕಂಥವ್ರು. ಅವ್ರೇನ್ ಎನ್ಕ್ವೈರಿಗೆ ಹಾಕ್ತಾರ. ಅವ್ರ ಏನ್ ಮಾಡ್ತಾರ, ಅಮಾಯಕವಾದಂತ ಮೋನಪ್ಪ ನಂದಿಹಳ್ಳಿ ಅಕ್ಕ ಅನ್ನಪೂರ್ಣ ಹನುಮಂತ ಗೌಡ್ರ ಅಂತ ಹಳ್ಯಾಳ ಗ್ರಾಮದಾಗ ಇರ್ತಾರ. ಅವ್ರನ್ನ ಸಹಿ ಮಾಡಕ್ ಮನವೊಲಿಸಿದಂತ ಮಲ್ಲಿಕಾರ್ಜುನ್ ಹಳ್ಯಾಳ ಆಗ್ಲಿ, ನಮ್ಮ ರಘು ಯಲ್ಲಕ್ಕನವ್ರಾಗ್ಲಿ, ಆಮ್ಯಾಗ ಮಾವ ಯಲ್ಲಕ್ಕನ ನಮ್ಮ ಯಲ್ಲಪ್ಪ ಹನುಮಂತ ಗೌಡ್ರ, ಯಲ್ಲಪ್ಪ ಗುರು ಯಲ್ಲಪ್ಪ ಹನುಮಂತ ಗೌಡ್ರು ಕೂಡ ಅವ್ರ ಸಂಬಂಧಿಕರನ್ನ ಎಲ್ಲಾರನ್ನು ಕರೆದು ಸಾಕಷ್ಟು ಅಲ್ಲೇ ಸಿ ಆರ್ ಗೌಂಡಿ ಕರ್ಕೊಂಡು ಹೋಗಿ ಅವ್ರ ಮೇಲೆ ದೌರ್ಜನ್ಯ ವಸಿಗೆ ಸುಮಾರು ಒಂದು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿ ಅವ್ರ ಕಡೆ ವಸೂಲಿ ಮಾಡ್ತಾರ. ಇದು ಅತ್ಯಂತ ಖಂಡನೀಯ, ಪೊಲೀಸರು ಮಾಡ್ತಕ್ಕಂತ ಕೃತ್ಯ ಅಲ್ಲ ಇದು. ಇದು ನಾವು ಇದ್ರ ಸಂಬಂಧ ಏನಾರ ಒಂದು ಸಣ್ಣ ಪುಟ್ಟ ಘಟನೆ ಆದ್ರೆ ಇವರು ಪೊಲೀಸ್ ಸಿಬ್ಬಂದಿಯವರು, ಕಮಿಷನರ್ ಅವರು ಪತ್ರಿಕಾಗೋಷ್ಠಿ ಮಾಡಿ ನಾವು ಕಳ್ಳರನ್ನ ಹಿಡ್ದೇವಿ, ಇವ್ರನ್ನ ಹಿಡ್ದೇವಿ ಅಂತ ಮಾಧ್ಯಮ ಗೋಷ್ಠಿ ಮಾಡ್ತಾರ. ನಾನು ಅಕ್ಟೋಬರ್ ಇಪ್ಪತ್ತೈದಕ್ಕ ವಿಮಾನ ನಿಲ್ದಾಣದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿ ಕೊಡ್ತೇನೆ. ಆ ಹೊತ್ತಿನಾಗ Chetan Singh Rajput I G P Belagavi ವಲಯದವ್ರು ಇರ್ತಾರ, ಅವಾಗ ಕಮಿಷನರ್ ಶಶಿಕುಮಾರ್ ಅವರು ಇರ್ತಾರ. ಅವ್ರ ಮುಂದೆ ನಾವು ಹೇಳೇನಿ ಘಂಟಾಘೋಷವಾಗಿ ಕಮಿಷನರ್ ನಿರ್ದೇಶನದೊಳಗೆ ಟೀಮ್ ರಚನೆ ಆಗೈತಿ, ರೈತರಿಗೆ ದೌರ್ಜನ್ಯ ಮಾಡ್ಯಾರ. ಆಮ್ಯಾಗ ಸಿ ಆರ್ ಗ್ರೌಂಡಿಗೆ ಸುಂದರ್ ಪಾಲನ್ನ, ಆಮ್ಯಾಗ ಇವ್ರು ದಿಲೀಪ್ ಸಿಂಗ್ ಸೂಡಾ, ಆಮ್ಯಾಗ ಪ್ರವೀಣ್ ಸುತಾರನ್ನ ಕರೆದು ಅವ್ರು ಲವ್ ಲೆಟರ್ ಕೊಟ್ಟು ಕಳಿಸ್ತಾರೆ. ಇವ್ರು ಪೊಲೀಸರಿಗೆ ರೈತರಿಗೆ ಹೊಡಿತಾರ, ಪೊಲೀಸರಿಗೆ ಅವ್ರಿಗೆ ಯಾರ ಅಕ್ರಮ ಮಾಡಿರ್ತಾರ ದಗಾಕೋರು ಅವ್ರಿಗೆ ಲವ್ ಲೆಟರ್ ಕೊಟ್ಟು ಕಳಿಸ್ತಾರ.
ಆಯ್ತು,
ಇದು ಬಹಳ ಏಕದಮ್ ಖಂಡನೀಯ ಆದಂತ ವಿಷಯ. ಈಗ ಈಗ ನಮ್ಮ ಆಗ್ರಹ ಏನಂದ್ರೆ, ಇದು ಪೊಲೀಸರು ಮಾಡ್ತಕ್ಕಂತ ರೈತರ ಮೇಲೆ ದೌರ್ಜನ್ಯನ ಸನ್ಮಾನ್ಯ ಸಿಕ್ ಸಿದ್ದರಾಮಯ್ಯ ಅವರಿಗೆ, ಪೊಲೀಸ್ ಮಹಾನಿರ್ದೇಶಕರಾದ ಎಂ ಎಸ್ ಸಲೀಂ ಸಾಹೇಬರಿಗೆ ಇದನ್ನ ನೀವು ಉನ್ನತ ಮಟ್ಟದ ತನಿಖೆ ಮಾಡಬೇಕು.
ಏನಾಗ್ಬೇಕು ಏನಾಗ್ಬೇಕು?
ಯಾಕಂದ್ರೆ ವೀಲಿನ ಎದ್ದು ಹೊಲ ಮೇದಾಗ ನಾವು ಕಮಿಷನರ್ ಕಡೆ ಹೋಗಿ ಪ್ರಯೋಜನ ಇಲ್ಲ.
ಆಯ್ತು ನೋಡ್ರಿ,
ಅವರು ಈಗ ನಮ್ಗೆ ಬೇಡಿಕೆ ಏನಂದ್ರೆ, ಇದರ ನಂತರ ನಾವು ಮಹೇಶ್ ದೇಸಾಯಿ ಡಾಕ್ಟರ್ ಕಡೆ ಹೋಗ್ತೇವೆ. ಅವ್ರಿಗೆ ನಿನ್ನೇನು ಕೂಡ ಹೇಳೇವಿ, ಪೊಲೀಸರಿಗೂ ಕೂಡ ತಿಳಿಸೇವಿ ನಾವು ಬರ್ತೇವೆ ಅಂತ ಹೇಳಿ. ನಮ್ಗೆಲ್ಲಾ ದೋಖ ಆಗಿದ್ದ ಡಾಕ್ಟರ್ ಮಹೇಶ್ ದೇಸಾಯಿ ಅವ್ರ ಪಟಾಲಂ ಜೊತೆ ನಮ್ಗ ಒಂದು ರೊಕ್ಕ ಕೊಡಬೇಕು, ಇಲ್ಲ ನಮ್ಗ ಬಡವನ ಹೊಲ ಹೊಳ್ಳಿ ಕೊಡ್ಬೇಕು. ಇದ ನಮ್ಮ ಹೋರಾಟ.
ರೊಕ್ಕ ಎಷ್ಟು ಕೊಟ್ಟಿಲ್ಲ?
ಹತ್ತು ಸಾವಿರ ರೂಪಾಯಿ ಕೊಟ್ಟಾರ್ರಿ.
ಈಗ ಮತ್ತೆ ಒಂದೂವರೆ ಕೋಟಿ ಯಾರ ಕಡೆ ತೊಗೊಂಡ್ರ?
ಯಾ ಅದನ್ನ ಪೊಲೀ ಹಾ ಅದನ್ನ ನೀವು ಮಾತಾಡ್ತಾರ ನೋಡಿ ಹೇಳ್ರಿ. ಇಲ್ಲ ನಾವ್ ಎಂದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮನವಿಗೆ ಹೋಗಿ ಕೊಟ್ಟು ಕೊಟ್ಟು ಹೋಗ್ತೇವಿ. ಮರನೇ ದಿವಸ ಇವರು ಕಾರದೇವರ ಮಠ ಹೂಗಾರ ಮತ್ತು ಗುಳಾರಿ ಇವ್ರನ್ನ ಸಿ ಆರ್ ಗ್ರೌಂಡಿಗೆ ಕರೆಸ್ತಾರ ರಾತ್ರಿ. ಕರೆಸಿ ಇವ್ ಓದಕ್ಕೂ ಬರಂಗಿಲ್ಲ ಬರಕ್ಕೂ ಬರಂಗಿಲ್ಲ, ಅವಂಗ ಇದಕ್ ಸಹಿ ಮಾಡಪ್ಪ, ನಿನಗ ಅರವತ್ತೇಳು ಲಕ್ಷ ಮುಟ್ಟ್ಯಾವು ಅಂತ ಹೇಳ್ತಾರ. ಅಲ್ಲ, ಪೊಲೀಸರು ರೊಕ್ಕ ವಸೂಲಿ ಮಾಡೇವಂತೂ ಒಪ್ಕೊಂತಾರ. ನಾಲ್ಕು ತಿಂಗಳದಿಂದ ಇಟ್ಕೊಂಡ ಒಂದ್ ಕೋಟಿ ಎಂಬತ್ತಾರು ಲಕ್ಷದಾಗ ಅರವತ್ತೇಳು ಲಕ್ಷ ಕೊಡಾಕ್ ಬರ್ತಾರ. ಇದೆಂತ ಕಾನೂನ್ ರೀ? ಆ ನೀವು ಕಣ್ಣಾರಿ ಅವ ಹೇಳ್ತಾನ, ಅವ್ನ್ ಗೊತ್ತಾ ಇಲ್ಲದ ಅದನ್ನ ಬರ್ದ ಒಬ್ಬ ಯಾರೋ ಪೊಲೀಸ್ ಪರವಾಗಿ ಬಿಂಬಿಸುವಂತ ಒಬ್ಬ ಯೂಟ್ಯೂಬರ್ ಕಡೆ ಅದನ್ನ ರಾತ್ರಿ ವಿಡಿಯೋ ಬಾರಿ ಬಿಡ್ತಾರ ಸೋಷಿಯಲ್ ಮೀಡಿಯಾದಾಗ.
ಆಯ್ತು, ಈಗ ಅಲ್ಲಲ್ಲ, ಈಗ ಖರೀದಿ ಆಗ್ಯದ ಭೂಮಿನೂ?
ಭೂಮಿ ಖರೀದಿ ಮಾಡ್ಯಾರಿ, ಅದ್ರ ಚೆಕ್ ಪಾಸ್ ಆಗಿಲ್ಲ, ಬೋಗಸ್ ಚೆಕ್ ಕೊಟ್ಟಾರಿ, ಎಲ್ಲ ಕೊಡ್ತೇವೆ ನಿಮ್ ಕೈಯಾಗ. ಅವ್ನ ಎಲ್ಲಾ ನಕಲಿ ಚೆಕ್ ಪುಣಾ ಪುಣಾದಾಗಿರುವಂತದ್ದು ಒಂದು ಬ್ಯಾಂಕಿನ ಚೆಕ್ ಕೊಟ್ಟಾರಿ ಇವ್ರಿಗೆ. ಎಲ್ಲ ಪುಣಾದಾಗಿರುವ ಎಲ್ಲ ನಿಮ್ಗೆ ಸಟ್ ತಂದೇವಿ, ಎಲ್ಲ ಕೂಡ ನಿಮ್ಗೆ ಕೊಡ್ತೇವೆ ಸಾಹೇಬ್ರ.
ಆಯ್ತು, ಓಕೆ. ಅವರೊಬ್ರು
ಮಾತಾಡಿ ಇವ್ರಿ
ನೀವೊಬ್ರು ಒಬ್ರು ಬರ್ರಿ. ಯಾರು
ಸ್ವಲ್ಪ ಸುಮ್ಮಿರಿ ಎಲ್ಲಾರು,
ಹತ್ತು ರೂಪಾಯಿ ಕೊಟ್ಟಿಲ್ಲ. ಹತ್ತು ಸಾವಿರ ರೂಪಾಯಿ ಏನು ಕೊಟ್ಟರು, ಬಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಏನು ಸಂಸ್ಕಾರ ಮಾಡಿ ಅವ್ರು ನಿಮ್ಗೆ ಕೊಟ್ಟು ಹೋದ್ರು.
ಹಾ, ಎಷ್ಟಕ್ಕೆ ಎಷ್ಟಕ್ಕೆ ಖರೀದಿ ಆಗೈತಿ?
ಒಂದು ಎಕರೆ ಒಂದು ಎಕರೆಗೆ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ಅದನ್ನು ಖರೀದಿ ಮಾಡ್ತಾನೆ.
ಸ್ವಲ್ಪ ಜೋರ್ ಹೇಳ್ರಿ.
ಎಷ್ಟು ಎಕರೆ?
ಐದು ಎಕರೆ ಮೂವತ್ತ್ಮೂರು ಗುಂಟೆ.
ಮತ್ ರೊಕ್ಕ ಕೊಡ್ಲಂಗ ನೀವ್ ಹೆಂಗ್ ಬಂದ್ ಸಹಿ ಮಾಡಿದ್ರಿ?
ಅದನ್ನ ನಂಬಿಸಿದ್ರಂತೆ ಚೆಕ್ ಮುಖಾಂತರ ವೈಟ್ ಮನಿ ಐತಿ, ಚೆಕ್ ಮುಖಾಂತರ ನಿಮ್ಗೆ ಹನ್ನೆರಡು ಕೋಟಿ ರೂಪಾಯಿ ನಾವು ಹೊರಗೆ ತೆಗೆದೇವಿ, ಹನ್ನೆರಡು ಕೋಟಿ ರೂಪಾಯಿ ನಾವು ವೈಟ್ ಮನಿ ಐತಿ, ಅದನ್ನ ಒಳ್ಳೆ ಬ್ಯಾಂಕಿಗೆ ಹಾಕಕ್ ಬರ್ದಂಗೆ ಐತಿ, ನಿಮ್ಗೆ ಚೆಕ್ ಮುಖಾಂತರ ನಾವು ನಿಮ್ಗೆ ದುಡ್ಡು ಮುಟ್ಟಿಸ್ತೇವೆ, ಖರೀದಿ ಆದ ನಾಲ್ಕು ದಿನಕ್ಕೆ ನಿಮ್ಗೆ ನಾವು ನಾವು ಸ್ವತಃ ನಿಂತು ತೆಗಿಸ್ಕೊಡ್ತೇವೆ ಅಂತೇಳಿ ಡಾಕ್ಟರ್ ಕಡೆಯಿಂದ ಒಬ್ರು
ಏನಂತ? ಅಲ್ಲಲ್ಲ ಕೇಳ್ರಿ, ಈಗ ಸಹಜ ಎಲ್ಲಾರ್ದು ನನ್ ಪ್ರಶ್ನೆ ಅಲ್ಲಿದೆ. ಎಲ್ಲಾರು ಏನ್ ಕೇಳ್ತಾರ ಗೊತ್ತಾ? ಒಂದ ಲಕ್ಷದ ಅಂದ್ರು ರೊಕ್ಕ ತಗೊಲ್ಲಂಗ ಯಾರು ಸಹಿ ಮಾಡೋಂಗಿಲ್ಲ, ನೀವ್ ಹೆಂಗ್ ಮಾಡಿದ್ರಿ ಅಂತ ಕೇಳ್ತಾರ ಎಲ್ಲಾರು.
ಅಷ್ಟು ನಮಗೆ ನಂಬಿಸ್ಬಿಟ್ಟಾರಿ ಈ ಏಜೆಂಟ್ರು ಮತ್ತು ಮಾಲ ಮಾಲಕರಂಕಿ ನಾವು ಏಜೆಂಟ್ರು ಅಂತ ಹೇಳ್ತೇವ್ರಿ.
ಯಾರು
ನಮ್ಮ ಕಡೆ ಬಂದಾರು ಅವ್ರ ಮಾಲಕರು, ಅವ್ರು ಯಾರು ಬಂದರು ಅವ್ರು ನಾವು ಡಾಕ್ಟರ್ ಕಡೆನ ಅಂತ ಹೇಳ್ಕೊಂತ ಬಂದಾರ ನಮ್ಮ ಕಡೆ.
ಹ್ಮ್ ಸಹಿ ಮಾಡಿಬಿಟ್ರಿ ನೀವು.
ತಾಯಿ ಪೂರ ಸಹಿ ಮಾಡಿ.
ಆಮೇಲೆ ರೊಕ್ಕ ಕೊಡ್ತಾ ಇಲ್ಲ.
ಕೊಟ್ಟೆ ಇಲ್ರಿ. ನಾಲ್ಕು ದಿನಕ್ಕೆ ಹೋದಾಗ ಚೆಕ್ ಹಾಕಿದ್ವಿ ರೀ. ಅವ್ರು ಚೆಕ್ ಮುಖಾಂತರ ತೆಗೆಸುವರಿ ಅಂತ ಚೆಕ್ ಏನು ಕೊಟ್ಟಿದ್ರಲ್ಲ, ಅವ್ನು ನಾಲ್ಕು ದಿನಕ್ಕೆ ಹೋದಾಗ ಆ ಚೆಕ್ ನಮಗೆ ಬೋನಸ್ ಅನ್ನೋದು ಗೊತ್ತಾಗಿ ನಾವು ತಹಸೀಲ್ದಾರ್ ಆಫೀಸಿಗೆ ಬಂದು ನಮ್ಗೆ ಹಿಂಗಾಗೈತಿ, ಅನ್ಯಾಯ ಆಗೈತಿ, ಇದನ್ನ ಯಾವುದೋ ಪೈನಿ ಪತ್ರಿ ಒಳಗೆ ಬದಲಾವಣೆ ಮಾಡಬಾರ್ದು ಅಂತೇಳಿ ನಾವು ತನಿಖೆ ತಕರಾರು ಕೊಟ್ಟಿದ್ವಿ.
ಹ್ಮ್ ಅಲ್ರಿ, ಹನ್ನೆರಡು ಕೋಟಿಗೆ ನೀವು ಹತ್ತು ಸಾವಿರ ತಗೊಂಡು ಸಹಿ ಮಾಡಿದ್ರೆ ದೇಶ ಜಗತ್ತಿನಾಗ ಯಾರಿಲ್ಲ ಅನ್ಸತ್ತೆ.
ಅದು ವ್ಯಾಲ್ಯೂಯೇಷನ್ ದುಡ್ಡು ಚ ಒಂದು ಕೋಟಿ ಐ ಐವತ್ತೊಂದು ಲಕ್ಷ ರೂಪಾಯಿ ಐತಲ್ಲ, ಆ ಚೆಕ್ ಕೊಟ್ಟಿಲ್ಲ.
ಅದ ಅದ ರೀ, ಹಾ
ಆ ಚೆಕ್ ಕೊಟ್ಟು ಈ ಚೆಕ್
ಅದ ರೀ, ಜಗತ್ತಿನ ರೊಕ್ಕ ತೊಗೊಳ್ಳಂಗ ಹೊಲ ಮಾರ್ದಾರ ನೀವು ಒಬ್ರ ಅನ್ಸತ್ತೆ ಈಗ.
ಒಬ್ರ ರೀ, ನಾವು ಒಬ್ರ.
ಪೊಲೀಸರು ಏನ್ ಮಾಡಿದ್ರು?
ಏನ್ ಮಾಡಿದ್ರಿ ಅವತ್ತ? ನಮ್ಗೆ ಬಂದ ನಮಗ್ ಬಂದ್ರಿ ಅವತ್ತ ಇವರು ಸಿದ್ದರಾಮಯ್ಯ ಲೆಟರ್ ಕೊಟ್ಟಾಗ ನಮ್ಮ ಹತ್ರ ಬಂದ್ರೆ ನಾವೇನ್ ನಿಮ್ಗೆ ಅನ್ಯಾಯ ಮಾಡಿಪ್ಪ ಅಂತ ಹೇಳಿ.
ತಡ್ ತಡ್ರಿ ಹೇಳ್ತೀನಿ.
ಅನ್ಯಾಯ ಮಾಡೋದಲ್ಲ ಪಡೋದಲ್ಲ, ನಮ್ಗೇನಿಲ್ರಿ. ಮತ್ತೆ ದುಡ್ಡು ಬಂದಾಗ ನಿಮ್ ಕಡೆ ಆ ದುಡ್ಡು ಇಲ್ಲ, ನಮ್ ನ್ಯಾಯ ಒದಗಿಸ್ಕೊಟ್ಟಿಲ್ಲ ಅಂದಾಗ ಈಗ ನಾವೆಲ್ಲ ಸರಿ ಮಾಡಿಕೊಡ್ತೇವೆ, ಈ ದುಡ್ಡು ತೊಗೊಂಡು ಹೋಗ್ರಿ ಅಂತ ನಮ್ಗೆ ಕೊಟ್ರು ಅವ್ರು. ನಾವು ಆ ದುಡ್ಡು ತಗೊಳ್ಳಿಲ್ಲ. ನಾವು ದುಡ್ಡು ಆ ದುಡ್ಡು ಯಾರ ಕಡೆ ಡಾಕ್ಟರ್ ಕಡೆ ಆದ ಮುಟ್ಟಿಸ್ರಪ್ಪ, ಒಬ್ರು ನಡಕ್ಕೆ ಹಿರಿಯರು ಅದಾರ, ಆ ಬಸಯ್ಯ ಕಡೆ ಅವ್ರ ಕಡೆ ಮುಟ್ಟಿಸ್ತೀವಿ ದುಡ್ಡು ನಾವು ಅಲ್ಲಿ ಅಂದ್ವಿ. ಹಂಗಾರೆ ಇದಕ್ಕೊಂದು ಸಹಿ ಮಾಡಿ ಹೋಗ್ಬಿಡ ಅಂದ್ರೆ ಸಹಿ ಮಾಡಿ ಬಂದ್ರು.
ಅಲ್ಲ, ಇಷ್ಟ ಆದ್ಮೇಲೆ ಮತ್ತೆ ಮೋಸ ಹೋಗಿರಿ ಒಂದ್ಸಲ.
ಅದು
ಕರ್ಸಿದ್ರಿ, ಅವ್ರು ಬಿಡ್ಲಿಲ್ಲ.
ಎಷ್ಟು ಕೊಡ್ತೀನಿ ಅಂತ
ಪೊಲೀಸರು ಅರವತ್ತೇಳು ಲಕ್ಷ ಐವತ್ತಾರು ರೂಪಾಯಿ ಮಾಡಿದ್ರು.
ಒಂದು ಕೋಟಿ ವಾಪಸ್ ಕೊಟ್ರ ಅಂತ ಐತ್ರಿ.
ಇಲ್ಲ, ಒಂದು ಕೋಟಿ ಕೊಟ್ಟಿಲ್ಲ. ಅರವತ್ತೇಳು ಲಕ್ಷ ರೂಪಾಯಿ ಐತೆ ಅಂತೇಳಿ ಇದನ್ನ ಕೊಟ್ರಿ ಅವರು. ಆದ್ರೆ ಆ ದುಡ್ಡು ನಾವು ಇಸ್ಕೊಂಬಂದಿಲ್ಲ. ನಮ್ಮ ಸರ್ಕಾರ ಒಬ್ರು ಹಿರಿಯರು ಇಸ್ಕೊಂಬಂದ್ರೆ ಆ ದುಡ್ಡು ಅಷ್ಟೇ ಇದೆ.
ಎಷ್ಟು ಮಂದಿ ಪೊಲೀಸರು ಇದ್ರಿ? ಎಷ್ಟು ಮಂದಿ ಪೊಲೀಸರು ಇದ್ರಿ ಅವಾಗ?
ಅಲ್ಲಿ ಮೂರು ನಾಲ್ಕು ಐದು ಮಂದಿ ಪೊಲೀಸರು, ಇವರು ಉಗಾರ್ ಸರು ಇದ್ರು, ಕಾಡಯ್ಯನವರು ಇದ್ರು, ಕಾಡಯ್ಯ ನಾಗಯ್ಯ, ಆಮ್ಯಾಗ ಇಬ್ರು ಪೊಲೀಸರು ಇದ್ರು, ಬಳ್ಳಾರಿ ಮತ್ತು
ಯಾರ್ಯಾರ ಹೆಸರು ಹೇಳ್ರಿ ಅವ್ರು. ಬಳ್ಳಾರಿ.
ಈಗ ರೊಕ್ಕ ಕೊಡ್ಲ ಏನ್ ಏನಾಗ್ಬೇಕು ಈಗ ನಿಮ್ ಮುಂದಿಂದ?
ನಮ್ಗೇನಿಲ್ರಿ, ನಮ್ಗೆ ದುಡ್ಡು ಮುಟ್ಬೇಕು, ಇಲ್ಲ ನಮ್ಮ ಆಸ್ತಿ ನಮಗೆ ಬರ್ಬೇಕು.
ನಮ್ಮ ಹೆಸರು?
ಮೋಹನ್ ನಂದೇರಿ, ಮೋಹನ್ ಬಸಪ್ಪ ನಂದೇರಿ.
ಬರ್ರಿ. ಸಾಹೇಬ್ರ, ಇದು ಸಿದ್ದರಾಮಯ್ಯ ಸಾಹೇಬ್ರು ಕೊಡುವಂತ ಮನವಿ ರೀ. ಇದು ಸೆಕೆಂಡ್ ಪೇಜ್ನಾಗ ಏನ್ ಇದನ್ನ ಅಕ್ರಮವಾಗಿ ಹೆಸರು ನೋಂದಣಿ ಮಾಡ್ಯಾರಲ್ಲ ನಿಮ್ಮ ಸಿಟಿ ತಹಸೀಲ್ದಾರ್ ಅವ್ರನ್ನ ಎ ಸಿ ಸಾಹೇಬ್ರಿಗೆ ಡಿ ಸಿ ಸಾಹೇಬ್ರಿಗೆ ನಾವು ಹೇಳೇವಿ. ಅವ್ರ ಪರವಾಗಿ ಅವ್ರೇನೋ ಊರಾಗಿಲ್ಲ ಅಂತ ನಿಮ್ಮನ್ನ ಕಳಿಸ್ತೀನಿ ಅಂತೇಳಿ ಎ ಸಿ ಸಾಹೇಬ್ರು ನನಗೆ ಫೋನ್ ಮಾಡಿ ಹೇಳ್ಯಾರಿ. ಅದಕ್ಕೆ ಇವ್ರನ್ನ ಸಸ್ಪೆಂಡ್ ಮಾಡ್ಬೇಕ್ರಿ, ನಮ್ದು ಆಗ್ರಹ ಐತಿ. ಯಾರನ್ನ? ತಹಸೀಲ್ದಾರನ್ನ. ಇಮಿಡಿಯೇಟ್ಲಿ ಅಕ್ರಮವಾಗಿ ಕೋರ್ಟ್ ಸ್ಟೇ ಐತಿ, ತಕರಾರು ಅರ್ಜಿ ಐತಿ. ಅವ್ರಿಗೆ ಏನ್ ಹೇಳ್ತಾರಂತ ಹೋದಾಗ ಏನ್ ಹೇಳ್ತಾರ ನೀನು ತಹಸೀಲ್ದಾರ? ಯಾರು ಒತ್ತಡ ಐತಿ?
ಏನ್ ಮಾಡಕ್ ಏನ್ ಮಾಡಕ್ ಬರೋದಿಲ್ಲ, ಮೇಲಿನಿಂದ ಒತ್ತಡ ಬಂದೈತೆ ಅಂತ ಏನ್ ಮಾಡಕ್ ಬರೋದಿಲ್ಲ ಅಂತ ಹೇಳಿ.
ಮೇಲಿಂದ ಒತ್ತಡ ಮಾಡಕ ಸರ್ಕಾರ ಪಗಾರ ಕೊಡ್ತತನ್ರಿ ಇವ್ರಿಗೆ ಸಾಹೇಬ್ರ? ಇದನ್ನ ಇಮಿಡಿಯೇಟ್ಲಿ ನೀವು ಡಿ ಸಿಗೆ ಎ ಸಿಗೆ ಅವ್ರು ಕಳಿಸ್ರಿ, ಮುಖ್ಯಮಂತ್ರಿಗಳು ಕಳಿಸ್ಕೊಡ್ರಿ. ಮೂರ್ ಸಟ್ ಕೊಡಪ್ಪ, ಏ ಇನ್ಯಾರು ಸಟ್ ಕೊಡು. ಸರ್ ಒಂದು ಮಾತು ಮಾಡ್ಯಾರ ನೋಡ್ರಿ.
ನಮಸ್ಕಾರ. ಏನು ಈ ರೈತರ ಮೇಲೆ ಈ ದೌರ್ಜನ್ಯ ಎಸಗಿದ ಬಗ್ಗೆ ಮತ್ತು ಅಪರಾಧ ಉಂಟು ಮಾಡಿದ ಬಗ್ಗೆ ಏನು ಈ ಆ, ನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆ, ಬಿಡ್ನಾಳ ಗ್ರಾಮದ ಸರ್ವೆ ನಂಬರ್ ಕೂಡ ಆ, ಈಗಾಗಲೇ ಆ, ತಾವು ಶಾಂತಿ ರೀತಿಯಿಂದ ಆ, ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಬೇಕು ಅಂತ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಈಗೇನು ತಾವು ಮನವಿ ಕೊಟ್ಟಿದ್ದೀರಿ, ಆ ಮನವಿಯನ್ನು ಮಾನ್ಯ ಆ, ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗೆ ಕಳಿಸುವ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳ್ತೀನಿ. Thank you.
ಅಲ್ಲ, ಇವ್ರು ತಹಸೀಲ್ದಾರಿಗೆ ಮ್ಯಾಗ ನೀವು.
ಅದ ಇದ್ರ ಬಗ್ಗೆ ಅದ ಇದ್ರ ಬಗ್ಗೆ ಹೇಳಿದಲ್ಲ, ಎರಡು ಮನವಿ ಬಗ್ಗೆ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತ- ತ- ತರೋದ್ರ ಜೊತೆಗೆ ಸರ್ಕಾರಕ್ಕೆ ವರದಿ ಸಲ್ಲಿಸ್ತಾ ಇದ್ದೀನಿ. Thank you.